ಸ್ನೇಹಿತರೆ ನಮಸ್ಕಾರ. ಯಾರ್ಯಾರು ಏರ್ಟೆಲ್ ಗ್ರಾಹಕರಿದ್ದೀರಿ, ಅವ್ರಿಗೆ ಬಂಪರ್ ಆಫರನ್ನು ನೀಡಲಾಗ್ತಾ ಇದೆ ಸ್ನೇಹಿತರೆ. ಹೌದು ಸ್ನೇಹಿತರೆ, ಯಾವುದೇ ಕಂತು ಹೆಚ್ಚುವರಿ ಪಾವತಿ ಮಾಡಬೇಕಾಗಿಲ್ಲ. ಬರೋಬ್ಬರಿ ಐದು ಲಕ್ಷದವರೆಗೂ ನೀವು ವಿಮೆಯನ್ನು ಸೌಲಭ್ಯ ಪಡ್ಕೋಬಹುದು ಸ್ನೇಹಿತರೆ. ಹೌದು ಸ್ನೇಹಿತರೆ, ಐದು ಲಕ್ಷದವರೆಗೂ ಇನ್ಸೂರೆನ್ಸ್ನ ನೀವು ತಗೋಬೋದು. ಇದಕ್ಕಾಗಿ ಏರ್ಟೆಲ್ ವಿಮಾ ಸೌಲಭ್ಯಗಳನ್ನು ಒದಗಿಸಲು I C I C I Lombard ಜೊತೆ ಕೈಜೋಡಿಸಿದೆ ಸ್ನೇಹಿತರೆ. ಸ್ನೇಹಿತರೆ, ಏರ್ಟೆಲ್ ಫೈನಾನ್ಸ್ ಫಿಕ್ಸ್ಡ್ ಡೆಪಾಸಿಟ್. ಭಾರತೀಯ ಏರ್ಟೆಲ್ ದೇಶದ ಎರಡನೇ ಅತಿದೊಡ್ಡ ದೂರ ಸಂಪರ್ಕದ ಕಂಪನಿಯಾಗಿದೆ ಸ್ನೇಹಿತರೆ. ಸುಮಾರು ಮೂವತ್ತೊಂಬತ್ತು ಕೋಟಿ ಜನರು ಏರ್ಟೆಲ್ನೊಂದಿಗೆ ಸಂಪರ್ಕ ಹೊಂದಿದ್ದಾರೆ. ಇನ್ನು ಏರ್ಟೆಲ್ ತನ್ನ ಗ್ರಾಹಕರಿಗಾಗಿ ಹೊಸ ಸೇವೆಗಳನ್ನು ಪ್ರಾರಂಭ ಮಾಡ್ತಾ ಇದೆ ಸ್ನೇಹಿತರೆ. ಈ ಪೈಕಿ ಉಚಿತ ವಿಮಾ ಯೋಜನೆ ಕುರಿತು ತಿಳಿದಿರುವ ಅಗತ್ಯವಿದೆ ಸ್ನೇಹಿತರೆ. ಇದರಲ್ಲಿ ಜನರಿಗೆ ಉಚಿತ ವಿಮೆಯನ್ನು ಸಹ ನೀಡಲಾಗುತ್ತೆ. ಏರ್ಟೆಲ್ ತನ್ನ ಗ್ರಾಹಕರಿಗೆ ಐದು ಲಕ್ಷದ ರೂಪಾಯಿವರೆಗೂ ಉಚಿತ ವಿಮೆಯನ್ನು ಒದಗಿಸ್ತಾ ಇದೆ. ಅಂತಹ ಮೂರು ಯೋಜನೆಗಳ ಬಗ್ಗೆ ನಾವು ಇವಾಗ ತಿಳಿಯೋಣ ಸ್ನೇಹಿತರೆ. ಸ್ನೇಹಿತರೆ, ಏರ್ಟೆಲ್ನ ಇನ್ನೂರ ಮೂವತ್ತೊಂಬತ್ತು ರೂಪಾಯಿ ರೀಚಾರ್ಜ್ ನೀವೇನಾದರೂ ಮಾಡಿಕೊಂಡ್ರೆ ಯೋಜನೆಯಲ್ಲಿ ಉಚಿತ ಅಪಘಾತ ವಿಮೆಯನ್ನು ನೀವು ತಗೋಬೋದು. ಈ ಯೋಜನೆಯಲ್ಲಿ ಬಳಕೆದಾರರಿಗೆ ಅನಿಯಮಿತವಾಗಿ, ಅಂದರೆ ಅನ್ಲಿಮಿಟೆಡ್ ಕರೆ ಜೊತೆಗೆ ದೈನಂದಿನ two two G B data ಇಪ್ಪತ್ತೆಂಟು ದಿನಗಳ ವ್ಯಾಲಿಡಿಟಿಯೊಂದಿಗೆ ನೀಡಲಾಗುತ್ತೆ ಸ್ನೇಹಿತರೆ. ಇದಲ್ಲದೆ ದೈನಂದಿನ ನೂರು ಉಚಿತ ಎಸ್ ಎಮ್ ಎಸ್ ಸಹ ನೀವು ತಗೋಬೋದು. ಈ ಒಂದು ಯೋಜನೆಯಡಿಯಲ್ಲಿ ಫಲಾನುಭವಿಗಳು ಮರಣ ಹೊಂದಿದರೆ ಅಥವಾ ಅಂಗವೈಕಲ್ಯ ಹೊಂದಿದರೆ ಅಪಘಾತದ ವಿಮೆ ಅಡಿಯಲ್ಲಿ ಒಂದು ಲಕ್ಷ ರೂಪಾಯಿ ಮತ್ತು ಆಸ್ಪತ್ರೆಗೆ ದಾಖಲಾದರೆ ಇಪ್ಪತ್ತೈದು ಸಾವಿರ ರೂಪಾಯಿ ನೀಡಲಾಗುತ್ತೆ ಸ್ನೇಹಿತರೆ. ಈ ಅಪಘಾತ ವಿಮೆ ಮೂವತ್ತು ದಿನಗಳವರೆಗೆ ಮಾನ್ಯವಾಗಿರುತ್ತೆ ಸ್ನೇಹಿತರೆ. ಇನ್ನು ಎರಡನೇದು ನೋಡೋದಾದರೆ ಸ್ನೇಹಿತರೆ, ಮುನ್ನೂರ ತೊಂಬತ್ತೊಂಬತ್ತು ರೂಪಾಯಿ ರೀಚಾರ್ಜ್ ನೀವೇನಾದರೂ ಮಾಡಿಕೊಂಡ್ರೆ, ನೀವೇನು ಇನ್ನೂರ ಮೂವತ್ತೊಂಬತ್ತು ರೂಪಾಯಿ ರೀಚಾರ್ಜ್ ಮಾಡ್ಕೊಂಡಿದ್ರಲ್ವ, ಅದರದ್ದೆಲ್ಲ ಪ್ರಯೋಜನಗಳು ಸೇಮ್ ಇರುತ್ತೆ ಸ್ನೇಹಿತರೆ. ಅನ್ಲಿಮಿಟೆಡ್ ಎಸ್ ಎಮ್ ಎಸ್ ಎಲ್ಲ ಸೇಮ್ ಸೇಮ್ ಇರುತ್ತೆ. ಮೂವತ್ತು ದಿನಗಳ ವ್ಯಾಲಿಡಿಟಿ ಸಿಗುತ್ತೆ ಸ್ನೇಹಿತರೆ. ಇದರಲ್ಲಿ ಇದರಲ್ಲಿ ಅಪಘಾತ ವಿಮೆ ಸೇರಿದಂತೆ ಅಪಘಾತವಾದ ಬಳಕೆ ಬಳಿಕ ಮೃತಪಟ್ಟರೆ ಕುಟುಂಬಕ್ಕೆ ಒಂದು ಲಕ್ಷ ರೂಪಾಯಿ, ಗಾಯಗೊಂಡರೆ ಇಪ್ಪತ್ತೈದು ಸಾವಿರ ರೂಪಾಯಿ ಮೊತ್ತದ ವಿಮೆ ರೂಪದಲ್ಲಿ ಸಿಗುತ್ತೆ ಸ್ನೇಹಿತರೆ. ಇನ್ನು ಈ recharge plan, unlimited call, data ಸೇರಿದಂತೆ ಇತರ ಸೌಲಭ್ಯಗಳು ಇರಲಿದೆ ಸ್ನೇಹಿತರೆ. ಸ್ನೇಹಿತರೆ, ಕೊನೆಯದಾಗಿ ಏರ್ಟೆಲ್ನ ಒಂಬೈನೂರ ಅರವತ್ತೊಂಬತ್ತು ರೂಪಾಯಿ ಯೋಜನೆ ಎಂಬತ್ನಾಲ್ಕು ದಿನಕ್ಕೆ ವ್ಯಾಲಿಡಿಟಿ ಇರುತ್ತೆ ಸ್ನೇಹಿತರೆ. ಈ ಒಂದು ಯೋಜನೆಯಲ್ಲಿ ಬಳಕೆದಾರರಿಗೆ ಅನ್ಲಿಮಿಟೆಡ್ ಕಾಲು ಜೊತೆಗೆ ಹಂಡ್ರೆಡ್ ಎಸ್ ಎಮ್ ಎಸ್ಸು ಜೊತೆಗೆ ದಿನಕ್ಕೆ ಒಂದೂವರೆ ಜಿ ಬಿ ಡಾಟಾ ಸಹ ಸಿಗುತ್ತೆ. ಈ ಒಂದು ಯೋಜನೆಯಲ್ಲಿ ಹದಿನೆಂಟರಿಂದ ಮೂವತ್ತು ವರ್ಷ ವಯಸ್ಸಾದವರಿಗೆ ಉಚಿತ ಅಪಘಾತ ವಿಮೆಯನ್ನು ನೀಡಲಾಗುತ್ತೆ ಸ್ನೇಹಿತರೆ. ಈ ಒಂದು ಯೋಜನೆ ಬಳಸುವ ಮೂಲಕ ಐದು ಲಕ್ಷದವರೆಗೂ ಯೋಜನೆ ಅಪಘಾತ ವಿಮೆಯನ್ನು ಪಡೆಯಬಹುದು ಸ್ನೇಹಿತರೆ. ಸ್ನೇಹಿತರೆ, ನೋಡಿದ್ರಲ್ಲ, ಇವತ್ತಿನ ವಿಡಿಯೋದಲ್ಲಿ ಇಷ್ಟ ಆಗಿತ್ತು. ಈ ಒಂದು ವಿಡಿಯೋ ನಿಮಗೆ ಯೂಸ್ಫುಲ್ ಆಗಿದೆ ಅಂತ ಅನ್ಕೊತಾ ಇದ್ದೀನಿ. ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗೋಣ. Thank you.